ಪ್ರಪಂಚದ ಎಲ್ಲ ದಾರ್ಶನಿಕರನ್ನ ನೆನೆದು ನಾಡಿನ ಅಸಂಖ್ಯಾತ ಮನಗಳನ್ನ ತಿದ್ದಿ ತೀಡಿ ಶುದ್ಧಗೊಳಿಸಿದ ಅಪ್ಪ ಶಿವಯೋಗಿ ಸಾರ್ವಭೌಮ ಕರುಣಾ ಸಮುದ್ರ ಲಿಂಗೈಕ್ಯ ಪರಮಪೂಜ್ಯ ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳವರ ಪವಿತ್ರ ಕರ್ತೃತ್ವ ಶಕ್ತಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಮನುಕುಲವನ್ನ ಉದ್ಧಾರ ಮಾಡಿದಂಥ ಆದಿ ಜಗದ್ಗುರು ಪಂಚ ಆಚಾರ್ಯರನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ಈ ಊರು, ಈ ನೆಲ, ಈ ಜಲವನ್ನ ಪಾವನ ಮಾಡಿದಂತ ಪಟ್ಟದೇವರ ಮಠದ ಎಲ್ಲ ಗುರು ಪರಂಪರೆಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಈ ಎಲ್ಲ ಕಾರ್ಯಕ್ರಮಗಳಿಗೆ ಮಾರ್ಗದರ್ಶಕರು ಶ್ರೀಮಠದ ಒಡೆಯರು, ಸರಳರು, ಸಾತ್ವಿಕರು, ಆತ್ಮೀಯ ಪರಮ ಪೂಜ್ಯರಾದ ಶಟಸ್ಥಲ ಬ್ರಹ್ಮ ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪವಿತ್ರ ಶ್ರೀಚರಣಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ನಮ್ಮ ನಿಮ್ಮೆಲ್ಲರಿಗೆ ಸಂಗೀತದ ಸುದೆಯನ್ನ ಉಣಬಡಿಸಲು ಬಂದಿರತಕ್ಕಂಥ ಉದಯೋನ್ಮುಖ ಕಲಾವಿದರುಗಳಾದ ನಾಗರಾಜ್ ಹೂಗಾರ್ ಕೊಡೇಕಲ್ ಗವಾಯಿಗಳಲ್ಲಿ, ತಬಲಾ ಚತುರರು ತಬಲಾ ಮಾಂತ್ರಿಕರಾದ ಸುರೇಶ್ ಹೂಗಾರ್ ಕೊಡೇಕಲ್ ಅವರಲ್ಲಿ, ಪ್ರವಚನವನ್ನ ಆಲಿಸಲು ಬಂದ ಮಹಾಜನಗಳೇ, ಮಾತೆಯರೇ, ತಮ್ಮೆಲ್ಲರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು. ಸಾಗಿ ಬಂದಿರತಕ್ಕಂಥ ಸಾಗಿ ಬಂದಿರತಕ್ಕಂಥ ಪ್ರವಚನ ನಾಲ್ಕನೆಯ ದಿವಸ ಇವತ್ತು. ಮೊದಲನೆಯ ದಿವಸ ದೇವರ ದರ್ಶನವನ್ನ, ದೇವರನ್ನ ಯಾಕೆ ಸ್ಮರಣೆ ಮಾಡಬೇಕು ಅನ್ನುವಂಥ ವಿಚಾರವನ್ನ ತಿಳ್ಕೊಂಡಿವಿ. ನಿನ್ನೆಯ ದಿವಸ ದೇವರಾದ ಬಳಿಕ ಗುರುವಿನನ್ನ, ಗುರು ಎದಕ್ಕೆ ಬೇಕು ಅನ್ನುವಂಥ ವಿಚಾರವನ್ನ ನಿನ್ನೆಯ ದಿವಸ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡಿದ್ದೇವೆ. ಇವತ್ತು ಯಾವ ವಿಚಾರದ ಕುರಿತು ಪ್ರವಚನವನ್ನ ಚಿಂತನೆ ಮಾಡೋದು ಅಂತಂದ್ರೆ, ಮನುಷ್ಯ ಬದುಕಲಿಕ್ಕೆ ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥ ಮೂಲಭೂತವಾಗಿರ್ತಕ್ಕಂಥದ್ದು ಹಣ.
ಹಣ ಗಳಿಸಬೇಕಾದ್ರೆ ಕಾಯಕ ಮಾಡಬೇಕು. ಇವತ್ತಿನ ಪ್ರವಚನ ಕಾಯಕ. ಹೆಸರೇ ಬಹಳ ಮಜಾ, ಕಾಯಕ. ದೇಹಕ್ಕ ಕಾಯ ಅಂತಾರ, ಮುಂದೆ ಒಂದು ಅಕ್ಷರ ಸೇರಿಸಿಬಿಟ್ರ ಕಾಯಕ ಆಗ್ತದೆ. ಹನ್ನೆರಡನೇ ಶತಮಾನದ ಶರಣರು ಕಾಣದೇ ಇರತಕ್ಕಂಥ ಕೈಲಾಸವನ್ನ ನಾವೇ ಕೈಲಾಸ ಹೀಗಿರ್ತದೆ ಹೀಗಿರ್ತದೆ ಅಂತ ತಿಳ್ಕೊಂಡು ನಾವೆಲ್ಲರೂ ಅಂದುಕೊಂಡಿರ್ತಕ್ಕಂಥ ಕೈಲಾಸ ದೂರ ಇಲ್ಲಪ್ಪ, ಕಾಯಕದೊಳಗ ಕೈಲಾಸ ಐತಿ ಅನ್ನೋದನ್ನ ಈ ಜಗತ್ತಿಗೆ ಸಾರಿ ಕೋಟ್ ಸಾರಿ ಹೋಗಿರ್ತಕ್ಕಂಥವ್ರು ಹನ್ನೆರಡನೇ ಶತಮಾನದ ಬಸವಾದಿ ಶರಣರು. ಮನುಷ್ಯ ಈ ಭೂಮಿ ಮೇಲೆ ಬದುಕಬೇಕಾಗಿತ್ತು, ಎಂಥ ವೈರಾಗ್ಯದಿಂದ ಬದುಕಿದ್ರು ಸಹಿತ ಹಣ ಬೇಕ. ಸನ್ಯಾಸಿಗಳಾದವರಿಗೆ, ವೈರಾಗಿಗಳಾದವರಿಗೆ, ಅಂಥವರಿಗೂ ಸಹಿತ ಹಣ ಬೇಕು. ಹಣ ಯಾವ ರೂಪದೊಳಗೆ ಬರಬೇಕು ಅಂತಂದ್ರ ಈ ಜಗತ್ತಿನೊಳಗ ಎಲ್ಲದಕ್ಕೂ ಒಂದು ನಿಯಮವನ್ನ ಮಾಡ್ಕೊಂಡು ಬಂದಾರ ಹಿರಿಯರು. ಬಟ್ಟಿ ಉಡಾಕ ನಿಯಮ, ಊಟ ಮಾಡೋದಕ್ಕೆ ನಿಯಮ, ಮಲಗೋದಕ್ಕೆ ನಿಯಮ, ಇನ್ನೊಬ್ಬರ ಜೊತೆಗೆ ಮಾತಾಡೋದಕ್ಕೆ ನಿಯಮ. ಹಾಗ ಹಣ ಬರಬೇಕಾದ್ರೆ ಕಾಯಕದಿಂದನೇ ಹಣ ಬರಬೇಕು ಅನ್ನುವಂಥದ್ದು ಒಂದು ನಿಯಮನೇ. ಹಣ ಬರಾಕ ದಾರಿ ಒಂದೇ, ಒಂದು ದುಡಿದು ಬರಬೇಕು, ಇಲ್ಲ ಇನ್ನೊಬ್ಬರನ್ನ ಅಪಹರಿಸಿ ಬರಬೇಕು, ಎರಡ ದಾರಿ. ದುಡಿದು ಬಂದ್ರ ದೇವರ ಅಂಜಿಕಿಲ್ಲ, ದುಡಿದು ಉಂಡ್ರ ದೇವರಿಗೂ ಅಂಜುದು ಅವಶ್ಯಕತೆ ಇಲ್ಲ. ಅಪಹರಿಸಿ ಬಂತು ಅಂತಂದ್ರ ಆ ಹಣ ನಮ್ಮ ಬಳಿ ಇರಂಗಿಲ್ಲ. ಇನ್ನೊಬ್ಬರನ್ನ ತಲೆ ಒಡೆದು, ಇನ್ನೊಬ್ಬರಿಗೆ ಮೋಸ ಮಾಡಿ, ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು, ಇನ್ನೊಬ್ಬರಿಗೆ ಹಾಳು ಮಾಡಿ ಹಣವನ್ನ ನಾವು ಸಂಪಾದನೆ ಮಾಡಿದ್ರ ಆ ಹಣ ನಮ್ಮಲ್ಲಿ ಇರುವುದಿಲ್ಲ. ಆಡು ಭಾಷೆಯೊಳಗೊಂದು ಮಾತು, ಹಾಲು ಕುಡಿದು ಬದುಕು ಮಕ್ಕಳೇ ಬಹಳ ಕಷ್ಟ, ನೀರು ಕುಡಿದು ಏನು ಬದುಕ್ತಾವ ಅಂತಿರ್ತೀವಿ ನಾವು. ಚಲೋ ರಟ್ಟಿಲೆ ದುಡಿದ್ರೆ ರೊಕ್ಕ ಉಳಿಯಂಗಿಲ್ಲ. ಯಾರನ್ನಾರ ಅಪಹರಿಸಿ ನಾವು ರೊಕ್ಕ ಉಳಿಸ್ಕೊಂತೀವಿ ಅಂದ್ರೆ ಎಂತ ಮೂರ್ಖತನದ ಪರಮಾವಧಿ ಅದು. ಕಾಯಕ ಎಲ್ಲರೂ ಮಾಡಬೇಕು. ಯಾವ ಮನುಷ್ಯನ ದೇಹದೊಳಗ ಶಕ್ತಿ ಇರ್ತದೋ, ಶಕ್ತಿ ಇರುವ ತನಕನೂ ಕಾಯಕವನ್ನ ಮಾಡಬೇಕು.
ಕಾಯಕದೊಳಗ ಪ್ರಾಮಾಣಿಕತೆ ಇರಬೇಕು. ಪ್ರಾಮಾಣಿಕತೆ ಅನ್ನುವುದು ಕಾಯಕದೊಳಗಿದ್ರೆ ಆತ ಜೀವನದೊಳಗ ಯಶಸ್ಸು ಕಾಣ್ಲಿಕ್ಕೆ ಬಹಳ ಮೆಟ್ಟಿಲುಗಳು ಸರಳ ಆಗ್ತಾವ ಅವನಿಗೆ. ಭಾರತ ದೇಶ ಎಂತಿಂತ ಮಹನೀಯರನ್ನ ಈ ಜಗತ್ತಿಗೆ ಪರಿಚಯ ಮಾಡಿಸಿಕೊಟ್ಟದೆ ಅಂತಂದ್ರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಕ್ಕಂಥವ್ರು ಈ ದೇಶದ ಪ್ರಧಾನಮಂತ್ರಿಗಳಾಗ್ತಾರ. ಅವರಿಗೆ ಎರಡು ನೂರ ಐವತ್ತು ರೂಪಾಯಿ ಪಗಾರ ಆವತ್ತಿನ ಕಾಲಕ್ಕೆ. ಎರಡು ನೂರ ಐವತ್ತು ರೂಪಾಯಿ ಪಗಾರ ಅವರಿಗೆ. ಕಾಯಕದೊಳಗ ಎಂಥ ಪ್ರಾಮಾಣಿಕತೆಯಿಂದ ಇದ್ರು ಅನ್ನೋದಕ್ಕೆ ಈ ಉದಾಹರಣೆಯನ್ನು ಹೇಳಾಕತ್ತೀನಿ ನಿಮಗ. ಈ ದೇಶದ ಅತ್ಯುನ್ನತ ಸ್ಥಾನ, ಇಡೀ ದೇಶವೇ ಮೆಚ್ಚುವಂತ, ಇಡೀ ದೇಶವೇ ಹಾಡಿ ಹೊಗಳುವಂತ ಮನುಷ್ಯ ಆತ. ಭಾರತ ದೇಶದ ಉತ್ತುಂಗದ ತುದಿಗೆ ಅಧ್ಯಕ್ಷದ ಸ್ಥಾನವನ್ನ ಪ್ರಧಾನಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ ಬಳಿಕ ಬಾಲ್ಯದೊಳಗ ಅವ್ರ ಜೊತೆಗೆ ಸಾಲಿ ಕಲ್ತಿರ್ತಕ್ಕಂಥ ಒಬ್ಬ ಗೆಳೆಯ, ಮನಿಯೊಳಗೆ ಏನೋ ಸಂಕಟ ಐತಿ, ಮನಿಯೊಳಗೆ ಏನೋ ಸ್ವಲ್ಪ ಸಹಾಯ ಬೇಕಾಗ್ಯದ, ನನ್ನ ಗೆಳೆಯ ಬಹಳ ದೊಡ್ಡ ಸ್ಥಾನದೊಳಗದಾನು, ಅವನ ಬಲ್ಲಿ ಹೋದ್ರೆ ನನಗೊಂದಿಷ್ಟು ಸಹಾಯ ಆಗೀತು ಅಂತ ತಿಳಿದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಮನೆಗೆ ಬಂದ. ಸರ್, ಇಬ್ರು ಬಾಲ್ಯದೊಳಗೆ ಕೂಡೇ ಬೆಳೆದೀವಿ, ಇಬ್ರು ಬಾಲ್ಯದ ಗೆಳೆಯರು, ಆದ್ರ ವಿಧಿಯ ಆಟ ಎಂಥದ್ದು ಅಂದ್ರೆ ನೀವು ದೇಶದ ಅತ್ಯುನ್ನತ ಸ್ಥಾನಮಾನದೊಳಗೆ ನೀವದಿರಿ, ಬಡತನದೊಳಗೆ ನಾನದೀನಿ, ಅದು ದೇವರ ಇಚ್ಛ. ಇವತ್ತ ಸಹಾಯ ಕೇಳಾಕ ನಿಮ್ಮ ಹತ್ರ ಬಂದಿನಿ, ನನಗ ಅರವತ್ತು ರೂಪಾಯಿ ಸಾಲ ಕೊಡ್ರಿ, ಹಂಗ ಕೊಡ್ರಿ ಅಲ್ಲ, ಮಾತನ್ನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ರಿ, ಸಾಲ ಕೊಡ್ರಿ ಅಂತ ಕೇಳ್ದವ. ಸಾಲ ಕೊಡ್ರಿ ಅಂತಂದಾಗ ವಿಚಿತ್ರ ಹೆಂಗಿತ್ತು ಅಂತಂದ್ರ, ಬರುವಂತ ಎರಡು ನೂರ ಐವತ್ತು ರೂಪಾಯಿ ಅವ್ರ ಬದುಕಿಗೆ ಸಾಟ್ಲೌಟ್ ಆಗತಿತ್ತು, ಏನೂ ಉಳಿತಿದ್ದಿಲ್ಲ ಅಂತ ತಿಳ್ಕೊಂಡಿದ್ರು ಅವರು. ದೆಹಲಿಯೊಳಗ ಮನಿ ಮಾಡಿ ಆಳು ಹೋಳು, ಕಚೇರಿ ವ್ಯವಸ್ಥೆ, ತಂತಿ ಫೋನು, ಅಂಚೆ ಮುಖಾಂತರ ಕಾಗದ ಪತ್ರ, ಕೈಯೊಳಗ ಹತ್ತೆಂಟು ಜನ ಗುಮಾಸ್ತರು, ಅವತ್ತಿನ ವ್ಯವಸ್ಥೆಗೆ ಎರಡೂವರೆ ನೂರು ರೂಪಾಯಿ ಪಗಾರ ಸಾಕನಸಾಕತ್ತಿತ್ತು ಅವರಿಗೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳ್ತಾರ, ಮಿತ್ರ, ಎಂತ ಕಷ್ಟದ ಪರಿಸ್ಥಿತಿಯೊಳಗೆ ನನ್ನ ಸಹಾಯ ಕೇಳಿದಿಲ್ಲ, ದೇಶದ ಅತ್ಯುನ್ನತ ಸ್ಥಾನಮಾನದೊಳಗಿದ್ರೂ ಸಹಿತವಾಗಿ ನನ್ನ ಹತ್ರ ದುಡ್ಡಿಲ್ಲಪ್ಪ ಅಂತ ಹೇಳಿದ್ರು ಪ್ರಧಾನಮಂತ್ರಿಯಾಗಿ, ಭಾರತ ದೇಶದ ಪ್ರಧಾನಮಂತ್ರಿಯಾಗಿ.
ಅವ್ರ ಮನೆಯೊಳಗೆ ಇದ್ದಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಧರ್ಮ ಪತ್ನಿ ಲತಾ ಶಾಸ್ತ್ರಿ ಅವರು ಒಂದು ನಿಮಿಷ ನಿಲ್ರಿ ಅಂತ ತಿಳ್ಕೊಂಡು ಒಳಗ್ ಹೋದ್ರು. ಒಳಗ್ ಹೋಗಿ ಅರವತ್ತು ರೂಪಾಯಿಯನ್ನು ತಗೊಂಡು ಬಂದು ಆತನಿಗೆ ಕೊಟ್ರು. ಆತನಿಗೆ ಹೇಳಿದ್ರು, ಇಲ್ಲ ಅವ್ರಿಗೆ ಗೊತ್ತಿಲ್ಲ, ಈ ಹಣ ತಗೋ, ಸಹಾಯ ಕೇಳಾಕ್ ಬಂದಿದಿ, ಇದನ್ನ ತಗೋ, ಎದಕ್ ಬೇಕದಕ್ ಬಳಸ್ಕೊ ಅಂತ ಹೇಳಿ ಕೊಟ್ಟ ಆತನ ಕಳಿಸಿದ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಕೇಳ್ತಾರೆ ಹೆಂಡತಿಗೆ, ಎಲ್ಲಿಂದ ಬಂತ ಅರವತ್ತು ರೂಪಾಯಿ ಅಂತ ಕೇಳಿದ್ರು. ಇಲ್ಲ, ಕಾಯಿಪಲ್ಯಕ್ಕಂತ ಏನು ನೀವು ದುಡ್ಡು ಕೊಡ್ತಿದ್ರಲ್ಲ, ಆ ದುಡ್ಡಿನೊಳಗೆ ಉಳಿಸ್ಕೊಂಡು ಉಳಿಸ್ಕೊಂಡು ಒಂದು ವಾರಕ್ಕ ಐವತ್ತು ರೂಪಾಯಿ, ಒಂದು ವಾರಕ್ಕ ಐವತ್ತು ರೂಪಾಯಿ, ಆ ಐವತ್ತು ರೂಪಾಯಿ ಸಂತಿಯೊಳಗ ತಿಂಗಳ ತನ ಜಗತ್ತಿತ್ತು. ಒಂದು ತಿಂಗಳಿಗೆ ಒಟ್ಟಾರೆ ಐವತ್ತು ರೂಪಾಯಿ ಸಂತಿಯೊಳಗ ಅವ್ರ ಬದುಕು ನಡೀತಿತ್ತು. ಆ ಐವತ್ತು ರೂಪಾಯಿದೊಳಗ ನಲವತ್ತು ರೂಪಾಯಿ ಸಂತಿ ತಗೊಂಡು ಬಂದು ಹತ್ತು ರೂಪಾಯಿ ಉಳಿಸ್ತಿದ್ದೆ, ಸಂಸಾರದ ಬದುಕಿಗೆ ಉಳಿಸ್ತಿದ್ದೆ ನಾನು. ಆ ಉಳಿಸಿದ ದುಡ್ಡ ಒಂದ್ ಅರವತ್ತು ರೂಪಾಯಿ ಕೂಡಿಟ್ಟಿದ್ಯಾ, ಬಂದವನಿದ್ರಿಗೆ ನಿಮ್ ಮರ್ಯಾದೆ ಹೋಗಬಾರ್ದಂತ ತಂದು ಕೊಟ್ಟಿನಿ ಅಂತ ಅವ್ರು ಹೇಳಿದ್ರ, ಚಲೋ ಮಾಡಿದಿ ನೀನು ಅಂತ ತಿಳ್ಕೊಂಡು ಆಗ ಹೋಗಿ ತಮ್ಮ ಲೆಟರ್ನ್ಯಾಗ ರಾಷ್ಟ್ರಪತಿಗಳಿಗೆ ಪತ್ರ ಬರೀತಾರ, ಇನ್ನು ಮುಂದ ನನಗ ಕೇವಲ ಎರಡು ನೂರ ಇಪ್ಪತ್ತು ರೂಪಾಯಿ ಪಗಾರ ಕೊಡ್ರಿ, ನನ್ನ ಪಗಾರದೊಳಗೆ ಮೂವತ್ತು ರೂಪಾಯಿ ಕಡಿಮೆ ಮಾಡ್ರಿ, ಮೂವತ್ತು ರೂಪಾಯಿ ನನ್ನ ಸಂಸಾರಕ್ಕೆ ಬಹಳ ಆಗಕತ್ತದಂತ ಪಗಾರದೊಳಗೆ ಪಗಾರ ಕಡಿಮೆ ಮಾಡ್ರಿ ಅಂತ ರಾಷ್ಟ್ರಪತಿಗಳಿಗೆ ಪತ್ರ ಬರೀತಾರ. ನೋಡ್ರಿ ಎಂತ ಪ್ರಾಮಾಣಿಕತೆ. ಮನುಷ್ಯನಲ್ಲಿ ಪ್ರಾಮಾಣಿಕತೆ ಇರಬೇಕು. ಯಾವುದೇ ಕಾಯಕ ಮಾಡ್ರಿ, ಯಾವುದೇ ಕಾಯಕ ಮಾಡ್ರಿ, ಕಾಯಕದೊಳಗ ಪ್ರಾಮಾಣಿಕತೆ ಇರಬೇಕು. ಪ್ರಾಮಾಣಿಕತೆ ಇತ್ತು ಅಂತಂದ್ರೆ ಆತ ಜೀವನದೊಳಗ ಏನನ್ನಾದ್ರೂ ಸಹಿತ ಸಾಧಿಸಬಲ್ಲ ಅನ್ನೋದಕ್ಕೆ ಬಹಳಷ್ಟು ಉದಾಹರಣೆಗಳದಾವ. ಬಸವಣ್ಣನವರು ಬಿಜ್ಜಳ ಮಹಾರಾಜನ ಆಸ್ಥಾನದೊಳಗ ಪ್ರಧಾನಮಂತ್ರಿಗಳಾದಂತಹ ಸಂದರ್ಭದೊಳಗ ಆಸ್ಥಾನದ ಕೆಲಸಕ್ಕೆ ಮಾತ್ರ ದೀಪಕ್ಕ ರಾಜಬೊಕ್ಕಸದಿಂದ ಹಣವನ್ನು ತಗೊಳ್ತಿದ್ರು. ವೈಯಕ್ತಿಕವಾಗಿರ್ತಕ್ಕಂಥ ವಚನ ತಾಡೋಲೆಗಳನ್ನ ಬರೆಯುವಂತ ಕಾಲಕ್ಕ ತಾವು ದುಡಿದಿರ್ತಕ್ಕಂಥ ತಮಗ ಬರುವಂತ ಪಗಾರದೊಳಗ ಎಣ್ಣೆಯನ್ನ ಬಳಸ್ತಿದ್ರು. ಅಂತವ್ರು ನಾವು ಆಗಕ್ ಸಾಧ್ಯನು? ಸರ್ ಎಂ ವಿಶ್ವೇಶ್ವರಯ್ಯನಂತವ್ರು ಎಂಥ ಮಹಾತ್ಮರವರು, ಎಂಥ ದೊಡ್ಡ ಜ್ಞಾನಿಯಾತ, ಅಂತವ್ರು ಸರ್ಕಾರದ ಹಣ ಕೆಲಸಕ್ಕ ಸರ್ಕಾರದ ಕೆಲಸಕ್ಕೆ ಮಾತ್ರ ಹಣವನ್ನ ವಿಯೋಗ ಮಾಡ್ತಿದ್ರೆ ವಿನಃ ತಮ್ಮ ವೈಯಕ್ತಿಕ ಕೆಲಸಕ್ಕೆ ತಮ್ಮ ಪಗಾರದಿಂದ ಬಂದಿರತಕ್ಕಂಥ ಎಣ್ಣೆಯೊಳಗ ದೀಪ ಹಚ್ಚಿ ಬರೆದಿರ್ತಕ್ಕಂಥ ಇತಿಹಾಸ ಈ ಭಾರತ ದೇಶದ ಇತಿಹಾಸದೊಳಗ ನಿಮಗ್ ನೆನಪಿರ್ಲಿ. ಒಟ್ಟಾರೆ ಯಾವುದೇ ಕೆಲಸ ಮಾಡ್ರಿ, ಕೆಲಸದೊಳಗ ಭೇದ ಭಾವ ಬೇಡ. ಕಾಯಕ ಯಾವುದಾದ್ರೇನು, ಕಾಯಕವನ್ನ ಮಾಡಿದ್ರೆ ಆತ ದೇವರಿಗೂ ಸಹಿತ ಅಂಜುವಂತ ಜರೂರತ್ತಿಲ್ಲ. ಒಟ್ಟಾರೆಯಾಗಿ ಕಾಯಕ ಮಾಡಿದ್ರೆ ಮಾತ್ರ ಈ ಜಗತ್ತಿನೊಳಗ ಬಹಳ ಬೆಲೆ. ಶರಣರು ಅದನ್ನ ನಮಗೆ ಹೇಳ್ಕೊಂತ ಬಂದ್ರು. ಕಲ್ಯಾಣದೊಳಗೂ ನೇಮ ಹಂಗ ಇತ್ತು, ಎಲ್ಲರೂ ಕಾಯಕವನ್ನೇ ಮಾಡಿ ಬದುಕ್ತಿದ್ರು. ವಿಚಿತ್ರ ಏನು ಅಂತಂದ್ರೆ, ಕಲ್ಯಾಣದೊಳಗ ಬರೇ ಶರಣರಷ್ಟ ಅಲ್ಲ, ದೇವರಿಗೂ ಸಹಿತ ಕಾಯಕದ ಪಾಠವನ್ನು ಹೇಳಿರ್ತಕ್ಕಂಥ ಇತಿಹಾಸಗಳದಾವ. ಹನ್ನೆರಡನೆಯ ಶತಮಾನದೊಳಗ ಬಸವಾದಿ ಶರಣರ ಕಾಲದೊಳಗ ನೂಲಿಯ ಚಂದಯ್ಯನವರು ಅನ್ನುವಂತ ಮಹಾಶರಣರು ಬರ್ತಾರ. ಅವರ ವೃತ್ತಿ ಏನಾಗಿತ್ತು ಅಂತ ತಿಳ್ಕೊಂಡು ಕೇಳಿದ್ರ, ನಾರನ್ನ ತಗೊಂಡು ಆ ನಾರನ್ನ ಹೊಳೆಯೊಳಗ ಕೆರೆಯೊಳಗ ನೆನೆಸಿಕೊಂಡು ಬಂದು ರೈತರಿಗೆ ಬೇಕಾಗುವಂತ ಹಗ್ಗ ಮಿಣಿ ಮಗಡ ಅಂತ ಏನು ಮಾರ್ತಿದ್ರಲ್ಲ ಅಂತವನ್ನೆಲ್ಲ ಮಾಡಿ ಕಲ್ಯಾಣದ ಬೀದಿ ಬೀದಿಯೊಳಗ ಮಾರಾಟ ಮಾಡ್ತಿದ್ರು ನೂಲಿಯ ಚಂದಯ್ಯನವರು ಅನ್ನುವಂತ ಶರಣರು. ನಿಮ್ಮ ಗಮನಕ್ಕಿರ್ಲಿ, ಬಸವ ಕಲ್ಯಾಣಕ್ಕೆ ಹೋದ್ರೆ ನಿಮಗೆ ಗೊತ್ತಿರ್ತದ, ಕಲ್ಯಾಣಕ್ಕೆ ಪ್ರವೇಶ ಆಗೋಕ್ಕಿಂತ ಮೊದಲನೇ ತ್ರಿಪುರಾಂತ ಕೆರೆ ಅಂತ ಬರ್ತದೆ. ಆ ತ್ರಿಪುರಾಂತ ಕೆರೆಯೊಳಗ ದಿನ ಬಂದು ನಾರನ್ನ ನೆನೆಸ್ಕೊಂಡು ಹೋಗ್ತಿದ್ರು. ದಿನ ಬರುವಂಗ ನಾರು ತಗೊಂಡು ಬಂದು ಕೆರೆಯೊಳಗ ನಾರನ್ನ ನೆನೆಸುವಂತ ಕಾಲಕ್ಕ ಅಕಸ್ಮಾತಾಗಿ ಎದೆಯೊಳಗ ಕೊರಳೊಳಗ ಧರಿಸಿದಂತ ಇಷ್ಟ ಲಿಂಗ ಜಾರಿ ಎಲ್ಲಿ ಬಿತ್ತು ಅಂತಂದ್ರೆ ತ್ರಿಪುರಾಂತ ಕೆರೆಯೊಳಗ ಬಿದ್ದು ಬಿಡ್ತು. ನೂಲಿಯ ಚಂದಯ್ಯನವರು ಕೊಳ್ಳಾಗಿನ ಲಿಂಗ ಅಪ್ಪಿ ತಪ್ಪಿ ಅಕಸ್ಮಾತ್ ಆಗಿ ಜಾರಿ ತೆಳಗ್ ಬಿದ್ದು ಬಿಡ್ತು, ತ್ರಿಪುರಾಂತ ಕೆರೆಯೊಳಗ ಬಿದ್ದು ಬಿಡ್ತು. ಲಿಂಗ ಇಲ್ಲ ಅಂದ್ರೆ ಜೀವನನ ಇಲ್ಲ. ಲಿಂಗ ಮಧ್ಯೆ ಜಗತ್ ಸರ್ವಂ ಅಂತ ಬರೀತಿದ್ರು ಅವಾಗ. ಈಗ ಇಷ್ಟು ಮಂದಿ ಕುಂತಿರಲ್ರಿ, ಎಷ್ಟು ಮಂದಿ ಕೊಳ್ಳಾಗ ಲಿಂಗದಾವ ಸುಮ್ ಕೈ ಎತ್ತಿ ನೋಡೋನು. ಅಬ್ಬಬ್ಬಬ್ಬಬ್ಬಬ್ಬಬ್ಬ ಬಂದ ಐವತ್ತು ಮಂದಿಯಾಗ ಅಷ್ಟು ಮಂದಿಯಾಗ ಅದಾವ ಅನ್ನೋದು ಬಹಳ ಖುಷಿ ನನಗೆ. ಈ ಗ್ರೌಂಡ ತುಂಬಿದಟ್ಟು ಖುಷಿ ಆತ್ ನನಗೆ. ಈಗ ಲಿಂಗ ಬ್ಯಾಸರಾಗಕತ್ತಾವ, ಲಿಂಗ ಹಾಕೊಂಡ್ರ ಅಸಹ್ಯ ಅನ್ಸಾಕತ್ತದ ನಮ್ಮ ಮಂದಿಗೆ. ನಿಮಗ್ ನೆನಪಿರ್ಲಿ, ಲಿಂಗ ಬಿತ್ತು ಅಂದ್ರೆ ಜೀವನಾನೇ ಹೋಗ್ಬೇಕು ಶರಣರದು. ಶರಣ ಸತಿ ಲಿಂಗಪತಿ, ಹೆಣ್ಮಕ್ಳಿಗೆ ಗಂಡ ಹೆಂಗ ದೇವ್ರು, ಗಂಡನಿಗೆ ಲಿಂಗ ಅನ್ನುವಂಥದ್ದು ಗಂಡ ಇದ್ದಂಗ. ಶರಣ ಸತಿ ಲಿಂಗಪತಿ.
ಲಿಂಗ ಪೂಜೆಯ ಮಾಡ.